ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ G T Nati Satish, G T Nati chicken distribution and marketing ವತಿಯಿಂದ ನಾವು ಈ ದಿನ ಮಾರುಕಟ್ಟೆ ಮಾಡೋದಕ್ಕೆ ಬಂದಿದ್ದೀವಿ. ಅಂದ್ರೆ ಈ ತೊರೆಸೆಟ್ಟಳ್ಳಿ ಅಂತಕ್ಕಂಥ ಒಂದು ಗ್ರಾಮ ಇದೆ. ಇಲ್ಲಿ ಪುಟ್ಟಸ್ವಾಮಿಗೌಡರು ಅಂತ ಪ್ಯೂರ್ ಆಗಿ ನಾಟಿ ಕೋಳಿ ಸಾಕ್ತಾರೆ. ಅಂದ್ರೆ ತಾಯಿ ಕೋಳಿಯಲ್ಲೇ ಕೋಳಿಯ ಮರಿಯ ಮೊಟ್ಟೆಯನ್ನ ಕುಣಿಸಿ ಮರಿ ಮಾಡಿಸಿ ನ್ಯಾಚುರಲ್ ಆಗಿ ಇವರು ಕೋಳಿಯನ್ನ ಸಾಕ್ತಿದ್ದಾರೆ. ಸುಮಾರು ಐದಾರು ವರ್ಷಗಳಿಂದ ಈ ಒಂದು ನ್ಯಾಚುರಲ್ ಕೋಳಿಗಳನ್ನ ಸಾಕ್ತಾ ಬಂದಿದ್ದಾರೆ ಸ್ನೇಹಿತರೆ. ಈ ಒಂದು ನಮ್ಮ ಪುಟ್ಟಸ್ವಾಮಿಗೌಡರನ್ನ ಭೇಟಿಯಾಗಿ ಅವರ ಈ ಕೋಳಿ ಸಾಕಾಣಿಕೆ ಬಗ್ಗೆ ಮಾಹಿತಿಯನ್ನ ಪಡ್ಕೊಳ್ಳೋಣ ಬನ್ನಿ. ನೋಡ್ರೆ, ನಮಸ್ಕಾರ.
ನಮಸ್ಕಾರ
ನೀವು ನಾಟಿ ಕೋಳಿಯನ್ನ ಹೇಗ್ ಸಾಕ್ತಾ ಇದ್ದೀರಿ?
ಸ್ವಾಮಿ. ಫುಡ್ಡು ನಾಟಿ ಕೋಳಿಗೆ ರಾಗಿ, ಭತ್ತ, ಜೋಳ, ಹಿಂಡಿ ಇಷ್ಟನ್ನು ಹಾಕಿ ಸಾಕ್ತಾ ಇದ್ದೀವಿ.
ಅಂದ್ರೆ ನ್ಯಾಚುರಲ್ ಆಗಿ ಸಾಕ್ತಾ ಇದ್ದೀರಿ. ಅಂದ್ರೆ ಕೋಳಿಯನ್ನ ಯಾವ್ದು ಹೇಗ್ ಮರಿ ಮಾಡಿಸ್ತೀರಾ ನೀವು?
ಹ್ಞೂ, ನ್ಯಾಚುರಲ್ ಸಾಕು. ನಾವು ಬೂದಿ ಹಾಕ್ತೀವಿ. ಬೂದಿ ಹಾಕ್ಬಿಟ್ಟು ಒಳಗಡೆ ಮೊಟ್ಟೆ ಇಡ್ತೀವಿ. ಮೊಟ್ಟೆ ಇಟ್ಬಿಟ್ಟು ಕೋಳಿ ಗುಂಡು ಇಡ್ತೀವಿ. ಹಂಗೆ ಮಾಡ್ಕೊಂಡು ಮರಿ ಸಾಕ್ತಾ ಇದ್ದೀವಿ.
ಅಂದ್ರೆ ನ್ಯಾಚುರಲ್ ಆಗಿ ನೀವು ಕೋಳಿ ಕೈಲಿ ಮೊಟ್ಟೆ ಇಕ್ಸಿ ಆ ಅವನ್ನ ಕುಣಿಸಿ ಮರಿ ಮಾಡಿಸಿ ನ್ಯಾಚುರಲ್ ಆಗಿ ಯಾವುದೇ ಫೀಡ್ ಹಾಕ್ತೇನೆ, ಇಂಜೆಕ್ಷನ್ ಹಾಕ್ತೇನೆ, ನೀವು ನ್ಯಾಚುರಲ್ ಆಗಿ ಕೋಳಿ ಸಾಕ್ತೀರಿ.
ಹಾಂ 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 ಮಾಡ್ತಾರೆ ಮಾಡ್ತಾರೆ ಮಾಡ್ತಾರೆ.
ಎಷ್ಟು ಕೋಳಿ ಸಾಕ್ತೀರಿ?
ಅವು ಒಂದು ಇನ್ನೂರೈವತ್ತು ಇನ್ನೂ ಇನ್ನೂರು ಕೋಳಿ ಸಾಕ್ತಾ ಇದ್ದೀವಿ.
ಅಂದ್ರೆ ಈ ಮರಿಗಳನ್ನ ಒಂದು ಪಾರ್ಟ್ ಮಾಡ್ಕೊಂಡಿದ್ದೀರಿ, ಇಲ್ಲಿ ಬಿಡ್ತೀರಿ.
ಹಾಂ ಹಾಂ ದಪ್ಪವಾಗಿ ದಪ್ಪ ಆದಮೇಲೆ ಒಂದು ಕೆ ಜಿ ಮುಕ್ಕಾಲು ಕೆ ಜಿ ಬಂದಮೇಲೆ ಆ ಕಡೆ ಬಿಡ್ತೀವಿ.
ದಪ್ಪವು ಎಲ್ಲಿ ಬಿಡ್ತೀರಿ? ಹೌದಾ? ಅಂದ್ರೆ ಇಲ್ಲಿ ನ್ಯಾಚುರಲ್ ಆಗಿ ಪ್ಲೇಸ್ ಇದೆಯಾ?
ಹಾಂ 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 ನೋಕೋ
ನೋಡಿ ಸ್ನೇಹಿತರೆ, ಇವರು ಕೋಳಿ ಶೆಡ್ ಅನ್ನ ಮಾಡ್ಕೊಂಡಿದ್ದಾರೆ. ಅಂದ್ರೆ ನ್ಯಾಚುರಲ್ ಆಗಿ ಇವರು ಕೋಳಿ ಕೈಯಲ್ಲಿ ಮರಿ ಮಾಡಿಸಿ ಇಲ್ಲಿ ತಾಯಿ ಕೂತಿದೆ ನೋಡಿ. ಅಂದ್ರೆ ಈ ಮೊಟ್ಟೆ ಇಕ್ಕಿ ಒರ್ಸ್ಕೊಂಡಿದೆ. ಇವನ್ನ ಆ, ಮೊಟ್ಟೆ ಕುಣಿಸಿ ಮರಿ ಮಾಡಿಸ್ತಕ್ಕಂಥದ್ದನ್ನ ಮಾಡ್ತಾರೆ ಇವರು. ನೋಡಿ ಸ್ನೇಹಿತರೆ, ಇವರು ನ್ಯಾಚುರಲ್ ಆಗಿ ಕೋಳಿಯನ್ನ ಸಾಕ್ತಾರೆ. ಕೋಳಿ ಮರಿಯನ್ನ ಮಾಡಿಸಿ ತದನಂತರದಲ್ಲಿ ಇವರು ಈ ತರ ಉಪ್ಪನೇರಳೆ ತೋಟ ಇರುತ್ತೆ, ಉಪ್ಪನೇರಳೆ ತೋಟದಲ್ಲಿ ಈ ಕೋಳಿಗಳನ್ನ ಬಿಡ್ತಾರೆ. ಅಂದ್ರೆ ಈ ನ್ಯಾಚುರಲ್ ಆಗಿ ಅಂದ್ರೆ ಕೋಳಿಗಳು ಮೇವನ್ನ ಕೆರ್ಕೊಂಡು ಹುಲ್ಲು ಸೊಪ್ಪುಗಳನ್ನ ಆ ತಿಂದು ಕೋಳಿಗಳು ದಪ್ಪ ಆಗ್ತವೆ. ಇಲ್ಲಿ ನೋಡಿ ಹೇಗೆ ಇಲ್ಲಿ ಯಾವುದೇ ಒಂದು ಸೊತ್ತೆ ಹುಲ್ಲುಗಳು ಬರ್ದಂಗೆ ಅವುಗಳು ತಿಂದಾಕಿದಾವೆ ಅಂತಂತಂದ್ರೆ ಇವು ಕೋಳಿಗಳು ಈ ಒಂದು ನ್ಯಾಚುರಲ್ ಫುಡ್ ಅನ್ನ.
ಬಾಗ್ಲಕ್ಕೆ ಹೋಗಪ್ಪ.
ಗೌಡ್ರೆ, ಈ ಎಷ್ಟು ಎಕರೆ ಇದೆ ತೋಟ?
ಒಂದೂವರೆ ಎಕರೆ ಇದೆ ಸ್ವಾಮಿ.
ಒಂದೂವರೆ ಎಕರೆ ಇದೆಯಾ ತೋಟ? ಒಂದೂವರೆ ಎಕರೆಯಲ್ಲಿ ಕೋಳಿ ಬಿಟ್ಬಿಡ್ತೀರಿ. ನ್ಯಾಚುರಲ್ ಆಗಿ ಕೋಳಿ ಅವೇ ಮೇಯ್ಕೊಂಡು ತದನಂತರದಲ್ಲಿ ರಾತ್ರಿ ಅವೇ ಫಾರಂ ಬರ್ತಾವ.
ಹ್ಞೂ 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 ಹಾಂ, ಬರ್ತೇವೆ ಬರ್ತೇವೆ.
ಹಾ ಹಾ ಅಂದ್ರೆ ಈ ಒಂದು ಉಪ್ನೇರ್ಲೆ ತೋಟ ರೇಷ್ಮೆನು ಬೆಳಿತೀರಿ, ಅದರ ಜೊತೆಗೆ ನೀವು ಈ ಒಂದು ಕೋಳಿಯನ್ನ ಸಾಕಾಣಿಕೆ ಮಾಡ್ತೀರಿ.
ಹ್ಞೂ ಬೆಳಿತೀರಿ. ಹಾಂ,
ಹಾ, ಈ ಉಪ್ಪನೇರ್ಲೆ ತೋಟದಲ್ಲಿ ಕೋಳಿ ಮತ್ತೆ ಯಾವುದೇ ಏನು ಕಳೆ ಏನು ಕಾಣ್ತಾ ಇಲ್ಲ.
ಏ ಏನಿಲ್ಲ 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 ಏನಿಲ್ಲ.
ಈ ಕೋಳಿ ಸಾಕೋದ್ರಿಂದ ಏನ್ ಅನುಕೂಲ?
ಈ ಕೋಳಿ ಸಾಕೋದ್ರಿಂದ ಉಳುವಂಗಿಲ್ಲ.
ಹಾ
ಈ ಗೊಬ್ಬರ ಕೋಳಿ ಈ ಗೊಬ್ಬರ ಇಕ್ಕಿದ್ರೆ ರೇಷ್ಮೆ ಕಡ್ಡಿಗೆ ಆಯ್ತದೆ, ಉಳುವಂಗಿಲ್ಲ, ಕಳೆ ಬರುವಂಗಿಲ್ಲ.
ನೋಡಿ ಸ್ನೇಹಿತರೆ, ಅಂದ್ರೆ ಈ ರೇಷ್ಮೆ ತೋಟದಲ್ಲಿ ಈ ಕೋಳಿ ಸಾಕಾಣಿಕೆ ಮಾಡೋದ್ರಿಂದ ಇಲ್ಲಿ ಉಳುಮೆ ಮಾಡುವ ಅವಶ್ಯಕತೆ ಇಲ್ಲ, ಮತ್ತೆ ಕಳೆ ಕೀಳುವ ಅವಶ್ಯಕತೆ ಇರೋದಿಲ್ಲ, ಮತ್ತೆ ಗೊಬ್ಬರ ಹಾಕುವಂಗಿಲ್ಲ.
ಗೊಬ್ಬರ ಹಾಕೋದಿಲ್ಲ.
ಅಂದ್ರೆ ಈ ಕೋಳಿಯ ಇಕ್ಕೆನೆ ಗೊಬ್ಬರ ಆಗುತ್ತೆ, ಉತ್ತಮವಾದಂಥ ಗೊಬ್ಬರ ಆಗುತ್ತೆ, ಮತ್ತೆ ಉತ್ತಮವಾದಂಥ ಫಸಲು ಕೂಡ ಬರುತ್ತೆ. ನೋಡಿ, ಈಗ ಮರಗಡ್ಡಿಯನ್ನು ಮಾಡ್ಕೊಂಡಿದ್ದಾರೆ. ಈ ನಡುವೆ ಈ ಖಾಲಿ ಪ್ಲೇಸ್ನಲ್ಲಿ ಏನು ಯಾವುದೇ ಒಂದು ಸತ್ತೆ ಆಗಲಿ ಯಾವುದೇ ಗಿಡಗಳಾಗಿ ಬಂದಿಲ್ಲ. ಯಾಕೆ ಅಂತಂದ್ರೆ ಕೋಳಿಗಳು ಈ ಒಂದು ಕಳೆನಾಶಕ ಅಂದ್ರೆ ಕಳೆಯನ್ನ ಬರ್ದಂಗೆ ನೋಡ್ಕೊಳ್ತಕ್ಕಂಥ ಒಂದು ಆ, ಆಳಿದ್ದಂಗೆ ಅವು. ಹಾಗಾಗಿ ಈ ಥರದಲ್ಲಿ ನಾವು ಕೋಳಿಯನ್ನ ಸಾಕಾಣಿಕೆ ಮಾಡೋದ್ರಿಂದ ಒಂದರಿಂದ ಎರಡು ಮೂರು ಅನುಕೂಲಗಳು ನಮಗೆ ಆಗೋದನ್ನ ನಾವು ನೋಡ್ಬೋದು. ಗೌಡ್ರೆ, ಕೋಳಿ ಸಾಕಾಣಿಕೆ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು?
ಸ್ವಾಮಿ, ನಾನು ಹೇಳ್ಬೇಕು, ಟೈಮ್ ಹಿಡಿತಿದೆ ಈಗ.
ಎರಡು ಒಂದೆರಡು
ಕೋಳಿ ಸಾಕ್ಬೇಕಾದ್ರೆ ಸ್ವಾಮಿ, ಈಗ ಅದಕ್ಕೆ ಭಾಳಷ್ಟು ಉನ್ನತವಾಗಿ ಕೆಲಸ ನೋಡ್ಕೋಬೇಕು, ಲಿಗ್ವಾಗಿರಬೇಕು. ಅವಕ್ಕೆ ಏನು ಯಾವ ಗಳಿಗೆಲ್ಲ ಮೇವು ಹಾಕ್ಬೇಕು, ನೀರು ಕುಡಿಸ್ಬೇಕು, ಇಂಥವೆಲ್ಲ ನೋಡ್ಕೊಂಡು ವ್ಯವಸ್ಥೆ ಮಾಡ್ಕೋಬೇಕು. ಅವೇನು ಹಿಡ್ಕೊಂಡು ನಾವೇನು ಸಾಕೋಂಗಿಲ್ಲ. ಈ ಬುಟ್ಟಿ ಒಂದು ರಾಗಿ ಭತ್ತ ಹಾಕ್ಬಿಟ್ರೆ ಹೊರಗಡೆ ಬಿಟ್ಟು ಮೇಯಿಸುತ್ತಾ ಇದ್ದರೆ ಇವು ಡೆವಲಪ್ ಆಯ್ತಾ ಇರ್ತದೆ. ಇದು ಈ ಬಾಕಿ ಕೋಳಿ ಹಿಂಗೆ ಎರಡು ತಿಂಗಳಿಗೂ ಮೂರು ತಿಂಗಳಿಗೂ ಒಂದೂವರೆ ತಿಂಗಳು ಬರೋ ಕೋಳಿ ಅಲ್ಲ, ಒಂಬತ್ತು ತಿಂಗಳು ಬೇಕು ಕೋಳಿ ಬರ್ಬೇಕಾದ್ರೆ, ಒಂದು ಕೆ ಜಿ ಬರ್ಬೇಕಾದ್ರೆ
ಅಂದ್ರೆ ಗೌಡ್ರೆ, ನ್ಯಾಚುರಲ್ ಆಗಿ ಸಾಕ್ಬೇಕು ಅಂತಂದ್ರೆ ಒಂಬತ್ತು ಹತ್ತು ತಿಂಗಳು ಬೇಕು.
ಬೇಕು, ಹತ್ತು ತಿಂಗಳು ಬೇಕು.
ಹ್ಮ್
ಹತ್ತು ತಿಂಗಳು ಆದಮೇಲೆ ಬಂದು ಈಗ ಕೆಲವ್ರು ಏನು ಮಾಡ್ತಾರಪ್ಪ ಅಂದರೆ ಅಡ್ಡ ಜುಡ್ಡೆ ಕೇಳ್ತಾರೆ ಕೋಳಿಗಳ. ಈ ಈ ಬೈಲರ್ ಕೋಳಿಗೆ ಕೇಳ್ತಾರೆ, ಓ ತೊಂಬತ್ತು ರೂಪಾಯಿ ಕೋಳಿ ಅಲ್ಲಿ ಬರ್ತಾರೆ. ಅವು ಯಾವ ಕೋಳಿಗಳವೆ, ಆ ಕೋಳಿಗಳಿಗೆ ನೂರೈವತ್ತು ರೂಪಾಯಿ ಮಾರ್ತೀವಿ ಕೊಡಿ, ಇನ್ನೂರು ಮಾರ್ತಾವ್ರೆ, ನೀವು ಹಂಗೆ ಕೊಡಿ ಅಂತಾರೆ. ಹಂಗೆ ಕೊಡೋಕ್ಕಾಗೋದಿಲ್ಲ ನಾವು ಸ್ವಾಮಿ.
ಹೌದೌದು, ಅಂದ್ರೆ ಎಲ್ಲ
ಎಲ್ಲ ನಾಟಿ ಮೇವು ಹಾಕ್ಬೇಕು. ಇದು ಬೆಳಿಬೇಕಾದ್ರೆ ಒಂದು ಸುಮ್ನೆ ಒಂದು ವರ್ಷ ಅಂತ ಇಟ್ಕೊಳ್ಳಿ. ಹಾಂ
ಅಂದ್ರೆ ಈ ಒಂದು ನ್ಯಾಚುರಲ್ ಆಗಿ ನಾವು ಕೋಳಿಯನ್ನ ಸಾಕೋದ್ರಿಂದ ಒಂದು ವರ್ಷ ಟೈಮ್ ತಗೊಳುತ್ತೆ.
ಹಾಂ
ಹಾಗಾಗಿ ಇವಕ್ಕೆ ನ್ಯಾಚುರಲ್ ಭತ್ತ, ರಾಗಿ, ನುಚ್ಚಕ್ಕಿ ಮೇವು ಹಾಕ್ಬೇಕಾದ್ರಿಂದ ಕಾಸ್ಟ್ ಜಾಸ್ತಿ ಆಗುತ್ತೆ.
ಹಾಂ ಜಾಸ್ತಿ ಜಾಸ್ತಿ ಆಯ್ತದೆ.
ಹಾಗಾಗಿ ಈ ಒಂದು ನ್ಯಾಚುರಲ್ ಕೋಳಿ ಸಾಕಾಣಿಕೆಯನ್ನ ಮಾಡೋದ್ರಿಂದ ದೀರ್ಘಕಾಲ ಹಿಡಿಯೋದ್ರಿಂದ ಇದು ರೈಟು ಹೆಚ್ಚಿರುತ್ತೆ. ಹಾಗಾಗಿ ಗ್ರಾಹಕರು ಅರ್ಥ ಮಾಡ್ಕೋಬೇಕು. ಯಾಕೆ ಅಂತಂದ್ರೆ ಈ ಒಂದು ನಾಟಿ ಕೋಳಿಯನ್ನ ನ್ಯಾಚುರಲ್ ಆಗಿ ಸಾಕ್ಬೇಕಾದ್ರೆ ಒಂದು ವರ್ಷ ಎಂಟರಿಂದ ಹತ್ತು ಹನ್ನೆರಡು ತಿಂಗಳವರೆಗೆ ಸಮಯ ಬೇಕಾಗಿರುತ್ತೆ.
ಹ್ಞೂ, ಬೇಕು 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 ಬೇಕು
ಅಲ್ಲಿವರೆಗೆ ಭತ್ತ, ರಾಗಿ, ನುಚ್ಚಕ್ಕಿಯನ್ನ ಲೆಕ್ಕ ಹಾಕೊಂಡಾಗ ನಾವು ಈ ಒಂದು ನಾಟಿ ಕೋಳಿಯನ್ನ ಹೆಚ್ಚಿನ ದರದಲ್ಲಿ ಮಾರಾಟ ಮಾಡಬೇಕಾಗುತ್ತೆ.
ಮಾಡಬೇಕು.
ಹಾಗಾಗಿ ನೀವು ಈ ಒಂದು ಪೀಡ್ಸ್ ತಿಂದಿರ್ತಕ್ಕಂಥ ಕೋಳಿ ತಿನ್ನಿ, ಈ ಒಂದು ನ್ಯಾಚುರಲ್ ಕೋಳಿಯನ್ನು ತಿನ್ನಿ, ಎರಡಕ್ಕೂ ತುಂಬ ವ್ಯತ್ಯಾಸ ಇರುತ್ತೆ. ಹಾಗಾಗಿ ಸ್ನೇಹಿತರೆ, ನಿಮಗೆ ನ್ಯಾಚುರಲ್ ಕೋಳಿ ಬೇಕಾದರೆ ಈ G T Nati chicken distribution marketing ವತಿಯಿಂದ ಎಲ್ಲೆಲ್ಲಿ ನ್ಯಾಚುರಲ್ ಆಗಿ ಕೋಳಿ ಸಾಕ್ತಾರೋ ಅಲ್ಲಿ ನಾವು ಅವರನ್ನು ಇಂಟರ್ವ್ಯೂ ಮಾಡಿ ನ್ಯಾಚುರಲ್ ಕೋಳಿ ಎಲ್ಲಿ ಸಿಗ್ತಾವೋ ಅಲ್ಲಿ ನಿಮಗೆ ಮಾಹಿತಿಯನ್ನು ಕೊಡ್ತಾ ಇರ್ತೀವಿ. ನೀವು ಈ ಥರದಲ್ಲಿ ನಮ್ಮ ಗೌಡ್ರು ಈ ಒಂದು ತೊರೆ ಸೆಟ್ಟಲ್ನಲ್ಲಿ ತುಂಬ ನ್ಯಾಚುರಲ್ ಆಗಿ, ಅಂದರೆ ಇವರೇ ಕೋಳಿ ಕೈಲಿ ಮರಿ ಮಾಡಿಸಿ ಯಾವುದೇ ಪೀಡು ಮತ್ತು ಯಾವುದೇ ಇಂಜೆಕ್ಷನ್ ಕೊಡ್ದೇನೆ ಇವರು ಕೋಳಿಯನ್ನು ಸಾಕ್ತಾರೆ. ಹಾಗಾಗಿ ನಿಮಗೆ ನ್ಯಾಚುರಲ್ ಕೋಳಿ ಬೇಕಾದರೆ ಇಲ್ಲಿ ಬಂದು ಸಂಪರ್ಕಿಸಿ. ನೀವು ನಾ ಜಾ ನ್ಯಾಚುರಲ್ ಕೋಳಿಗಳನ್ನು ತಗೊಂಡೋಗಿ ತಿನ್ನಿ. ಇಮ್ಯುನಿಟಿ ಮತ್ತು ನಿಮಗೆ ಶಕ್ತಿಯುತವಾದಂಥ ಮೊಟ್ಟೆಗಳು ಬೇಕಾದರೂ ಬಂದು ಸಂಪರ್ಕಿಸಿ. ಮತ್ತು ಇಲ್ಲಿ ಅತ್ಯುತ್ತಮವಾದಂಥ ನೈಸರ್ಗಿಕವಾದಂಥ ಮೊಟ್ಟೆಗಳು ದೊರೆಯುತ್ತವೆ.